ಅತ್ತೆ ನಿನ್ನೇನಾದ್ರೂ ಬೈತಾ ಬೆಳಗ್ಗೆ ಒಬ್ಬಟ್ಟು ಮಾಡಿ ನನ್ನ ತಮ್ಮನ ಹೆಂಡ್ತಿನ ಕರ್ಕೊಂಬಂದಿದ್ಕೆ ಗುಲಾಬಿ? ಅದೇ ನಾನು ಕೇಳಲಿಲ್ಲ, ನನಗೆ ಹೇಳಲಿಲ್ಲ ಅಂತ ಹೇಳಿದ್ರು, ನೀವಿರ್ಲಿಲ್ಲ ಅಮ್ಮೋರೆ. ಅದಕ್ಕೆ ಅತ್ತೆ ಇಲ್ಲ, ಅತ್ತೆ ಬಂದ್ಮೇಲೆ ಹೇಳು ಅಂತಾನೆ ಹೇಳಿದ್ಲು. ನೀವು ಇದ್ದಿದ್ರೆ ನಿಮ್ಮನ್ನ ಕೇಳೇನೆ ಒಬ್ಬಟ್ಟು ಮಾಡ್ತಾ ಇದ್ವಿ ಅಂತಂದೆ. ಸುಮ್ಮನಾದ್ರು ಹಂಗೂನು ಚಿಕ್ಕ ಸಾವುಕಾರರು ಬಂದಾಗ ನೀನು ಹೆಂಡತಿ ಯಜಮಾನಿ ಆಗವಳೆ ಹಂಗೆ ಹಿಂಗೆ ಅಂತ ಮಾತಾಡಿದ್ರು. ಆಮೇಲೆ ಸುಮ್ಮನಾದ್ರಲ್ಲ ಬಿಡು, ನಿನ್ನ ತಮ್ಮನೂ ತಮ್ಮನ ಹೆಂಡತಿ ಬಂದ್ಮೇಲೆ ಸುಮ್ಮನಾದ್ರಲ್ಲ ಅಮ್ಮೋರು, ಅದೇ ಹೋದ್ರಲ್ಲ ಹೊರಕ್ಕೆ. ಅಲ್ಲ ಹೋದ್ರು, ಆದ್ರೂ ಅತ್ತೆಗೆ ಬೇಜಾರೈತೇನೋ ಅವರಿಬ್ರು ಬಂದಿದ್ದಕ್ಕೆ. ಅಯ್ಯೋ ಹಂಗೆಲ್ಲ ಬೇಜಾರೇನು ಇಲ್ಲ ಬಿಡು ಮಲ್ಲಿ, ಯಾಕೆ ಬೇಜಾರಾಗ್ತಾರೆ? ಅವ್ರೇನ್ ಬೇರೆಯವರಾ? ಹಾ, ನೆಂಟ್ರು ತಾನೆ, ಬಂದ್ರೆ ಬರ್ತಾರೆ ಬಿಡು. ಅಮ್ಮವ್ರಿಗೆ ಆ ಥರ ಬೇಜಾರೇನು ಇಲ್ಲ, ಅವ್ರನ್ನ ಕೇಳಿ ಮಾಡಬೇಕು ಅನ್ನೋದು ಅವ್ರಿಗೊಂದು ಇದು. ನಾನೇ ಈ ಮನೆಗೆ ಯಜಮಾನಿ, ಬೇರೆ ಯಾರು ಇಲ್ಲ, ನಾನು ಕೇಳ್ದಲೆ ಏನು ಮಾಡಬಾರ್ದು ಅನ್ನೋದೊಂದು ಐತೆ. ಅದಕ್ಕೆ ಆ ಥರ ಮಾತಾಡಿದ್ರು ಅಷ್ಟೇನೆ. ಅದು ಬಿಟ್ರೆ ಅಮ್ಮವರು ತುಂಬ ಒಳ್ಳೆಯವರು. ಅಲ್ಲ ಒಳ್ಳೆಯವ್ರೇನೋ ಒಳ್ಳೆಯವರು, ಆದ್ರೂ ಬಿಡು ಹೋಗ್ಲಿ. ಒಬ್ಬಟ್ಟ ಇದ್ರೆ ತಗೊಂಡೋಗು, ತಿಪ್ಪಣ್ಣನು ತಿಂತೈತೆ, ಅವನೇ ತಿಂದು ಮನೆ ಕಳ್ರಿ. ಇಲ್ಲೇ ಅನ್ನನೂ ಐತೆ ಅನ್ಸುತ್ತೆ, ಅನ್ನ ಸಾರುನು ಒಬ್ಬಟ್ಟಿನ ಸಾರು ಅದನ್ನೇ ತಗೊಂಡೋಗು ಗುಲಾಬಿ. ರಾತ್ರಿಗೆ ಅಲ್ಲೇ ಊಟ ಮಾಡೋರಂತೆ. ಅಯ್ಯೋ ಇನ್ನೊಂದು ಸ್ವಲ್ಪ ಇದಾವೆ ಮಲ್ಲಿ, ಇನ್ನೊಂದು ನಾಲ್ಕೈದು ಇದಾವೇನೋ ಒಬ್ಬಟ್ಟು, ಎಲ್ಲ ತಿಂದವ್ರೆ. ತಿರ್ಗಾ ರಾತ್ರಿಗೆ ಯಾರನ್ನ ತಿಂತಾರೇನೋ ಇಲ್ಲಿ. ತಿಮ್ಮಜ್ಜಿ, ಪದ್ದು, ಕಾವೇರಿ ಎಲ್ಲ ತಿಂತಾರೆ ಬಿಡು, ಏನು ಬೇಡ. ಹಾ ನಾನಿನ್ನೇ ತಿಂದಿದ್ದೀನಿ. ನಮ್ಮ ಮನೆಯವರು ಇನ್ನೇನು ಒಬ್ಬಟ್ಟು ಒಂದೋ ಎರಡೋ ತಿಂದ್ರೆ ಅಷ್ಟೇ, ಅವ್ರೇನು ಜಾಸ್ತಿ ತಿಂಬಲ್ಲ. ಹಾ ಸಿಹಿನ. ಅಯ್ಯೋ ಪರವಾಗಿಲ್ಲ, ಅವ್ರು ತಿಂದೇವ್ರೆ. ಎರಡು ಇರ್ಸಿ ಐದು ಇದಾವ, ಮೂರು ತಗೊಂಡೋಗು. ಹಾ ತಿಂತೈತೆ ತಿಪ್ಪಣ್ಣ. ಸರಿ ಆಯ್ತು ಮಲ್ಲಿ, ತಗೊಂಡೋಗ್ತೀನಿ ಹೇಳು. ಮತ್ತೆ ಏನೋ ಅತ್ತೇನು ಏನೋ ನಿಮ್ಮ ಮನೆಯವ್ರನ್ನ ಹುಡುಕೊಂಡು ಹೋಗಿದ್ರಂತಲ್ಲ, ಏನಕ್ಕೆ, ಏನಾಯ್ತು? ಓ ಅದಾ, ಅದೇ ಅಮ್ಮೋರ್ಗೆ ಸಿಟ್ಟು ಬಂದಿರೋದು ಯಾಕೆ ಅಂದ್ರೆ, ಸಾಹುಕಾರರು ಏನೋ ಇಬ್ರು ಹೆಂಡ್ತಿನ ಕಟ್ಕೊಂಡು ಅನುಭವಿಸ್ತಾ ಇದ್ದೀನಿ, ಒಳ್ಳೆ ಫಜೀತಿ ಆಯ್ತು, ಹೆಂಗ್ ಇದರಿಂದ ಬಿಡುಗಡೆ ಆಗೋದು, ಇಬ್ಬರಿಂದ ಹೆಂಗ್ ತಪ್ಪಿಸ್ಕೊಂಬೋದು ಅಂತ ನಮ್ಮ ಮನೆಯವ್ರನ್ನ ಕೇಳವ್ರೆ. ಅದಕ್ಕೆ ಏನ್ ಹೇಳ್ಬೇಕಯ್ಯಪ್ಪ, ಸಾವುಕಾರ್ರೆ ಇಬ್ರು ಹೆಂಡ್ತಿರಿಂದ ತಪ್ಪಿಸ್ಕೊಂಬಕ್ಕೆ ಮೂರನೇ ಹೆಂಡ್ತಿನ ಮದ್ವೆ ಆಗ್ರಿ, ಮೂರನೇ ಹುಡುಗಿನ ಮದ್ವೆ ಮಾಡಿ ಕರ್ಕೊಂಬರ್ರಿ, ಅವಾಗ ತಾನಾಗೆ ಸಮಸ್ಯೆ ಬಗೆಹರಿಯುತ್ತೆ ಅಂತನ ಐಡಿಯಾ ಕೊಟ್ಟವ್ರೆ. ಅದನ್ನ ಸಾವುಕಾರರು ಅಮ್ಮೋರ ಹತ್ರ ಹೇಳವ್ರೆ. ಅದಕ್ಕೆ ಅಮ್ಮೋರ್ಗೆ ಸಿಟ್ಟು ಬಂದು ಸರಿಯಾಗಿ ಬಿಟ್ರು. ನಾನು ಅಷ್ಟೇ ಹೋಗಿ ನಾನು ಒಂದು ಸರಿಯಾಗಿ ಬಿಟ್ಟು ಬಂದೆ ಅವ್ರಿಗೆ. ಇಂಥವೇನ್ ಮಲ್ಲಿ ಹೇಳ್ಕೊಡೋದು? ಹಾ <laughs> ಒಳ್ಳೆ ತಿಪ್ಪಣ್ಣ, ಏನೋ ತಮಾಷೆಗೆ ಹೇಳಿರ್ತಾರೆ. ಅದನ್ನೆಲ್ಲನ ಇಷ್ಟು ಇದ್ರಾಗ ತಗೊಂಡು ಒದಿಯಕ್ಕೆಲ್ಲ ಯಾಕೆ ಹೋದ್ರಿ? ನೀನ್ ಯಾಕೆ ಒದಿಯಕ್ ಹೋದೆ ಗುಲಾಬಿ? ಸುಮ್ಮನಿರ್ಬೇಕು ತಾನೆ. ಏನೋ ಅತ್ತೆಗೆ ಸಿಟ್ಟು ಬಂದೈತೆ ಅದಕ್ಕೆ ಒದಿಯಕ್ ಹೋಗವ್ರೆ, ನೀನ್ ಯಾಕೆ ಒದಿಯಕ್ ಹೋಗಿದ್ದೆ? ಇನ್ನೊಂದ್ಸಲ ಮನಸ್ನಾಗೆ ಅಂತ ಐಡಿಯಾಗಳು ಅಂತ ಯೋಚನೆನು ಬರಬಾರ್ದು ಅಂತಾನ. ಹಾ ಅಷ್ಟೇನೆ, ಹೆಂಗು ಸಾಹುಕಾರ್ರೆ ಎರಡನೇ ಮದುವೆ ಆಗ್ಯವ್ರೆ, ನಾನು ಯಾಕೆ ಆಗ್ಬಾರ್ದು ಅಂತನ ತಲೆಗೆ ಯೋಚನೆ ಬಂದ್ರೆ ಆಮೇಲೆ ನನ್ನ ಕತೆ ಏನ್ ಹೇಳು? ಅದಕ್ಕೆ ಇದ್ದ ಇದ್ರಲ್ಲೇ ಗುಂಪಿನಾಗೆ ನಮ್ಮ ಅಮ್ಮವರು ಒದ್ರು ಅಂತನ ನಾನು ಸರಿಯಾಗಿ ಬಿಟ್ಟೆ. ಇನ್ನೊಂದ್ಸಲ ಇಂಥವೆಲ್ಲ ಯೋಚನೆ ಬರಬಾರ್ದು ಅಂತನ ಬೇರೆಯವ್ರಿಗೆ ಐಡಿಯಾ ಕೊಟ್ಟಾರೆ ಅಂದ್ಮೇಲೆ ಇವ್ರ ತಲೆಗೂ ಅಂತದ್ ಯೋಚನೆ ಬರುತ್ತಿತ್ತಾನೆ. ಹಾ ಅದಕ್ಕೇನೆ. ಓಹೋ ಹಂಗೆ <laughs> ಹಂಗೆಲ್ಲ ಯೋಚನೆ ಮಾಡಬೇಡ ಬಿಡು ಗುಲಾಬಿ, ತಿಪ್ಪಣ್ಣ ಏನ್ ಅಂತವ್ರಲ್ಲ. ಹಾ ಹಂಗೆಲ್ಲ ಎರಡನೇ ಮದುವೆ ಬಗ್ಗೆ ಅವ್ರೇನು ಯೋಚನೆ ಮಾಡಲ್ಲ. ನೀನ್ ಅಂಥದ್ದೆಲ್ಲನ ಭಯ ಇಟ್ಕೊಂಬಕ್ಕೆ ಹೋಗ್ಬೇಡ ಅವ್ರ ಬಗ್ಗೆ. ಹಾ, ತುಂಬಾ ಒಳ್ಳೆಯವರು. ಒಳ್ಳೆಯವನ ಅಯ್ಯಪ್ಪ, ಒಳ್ಳೆಯವನು ಒಳ್ಳೆಯವನು. ನಿಮ್ಮ ಎದುರಿಗೆ ಅಷ್ಟೇನೆ. ಹಾ, ಅಲ್ಲಿ ಮನೆಯಾಗೆ ನನಗೆ ಗೊತ್ತೈತಿ ಎಷ್ಟು ಆಟ ಆಡ್ತೈತೆ ಅಯ್ಯಪ್ಪ ಅಂತಾನೆ. ಹಾ, ಬಿಡು, ಈಗ ಯಾಕೆ ಅದೆಲ್ಲನ? ಯಾಕೆ ಮಲ್ಲಿ, ಏನಾಯ್ತು? ವಾಂತಿ ಬತ್ತೈತಾ? ಯಾಕೋ ವಾಂತಿ ಬಂದಂಗೆ ಆಗ್ತೈತೆ ಗುಲಾಬಿ. ಅಯ್ಯೋ, ನಡಿ ನಡಿ ನಡಿ, ಹೊರಗೆ ನಡಿ. ಏನಾಯ್ತಪ್ಪ ಮಲ್ಲಿಗೆ ಇದ್ಕಿದ್ದಂಗೆನೆ? ಏನು ಒಬ್ಬಟ್ಟು ತಿಂದಿದ್ಕೆ ಹಿಂಗಾಯ್ತಾ? ಮಲ್ಲಿ, ಮಲ್ಲಿ, ಏನಾಯ್ತು ಮಲ್ಲಿ? ಯಾಕೆ ವಾಂತಿ ಆಗ್ತಿದೆ? ಅಯ್ಯೋ, ಇದೇನಪ್ಪ ಇದು? ಯಾಕೋ ಹೊಟ್ಟೆ ಒಂದು ಸ್ವಲ್ಪ ತೊಳಸ್ದಂಗೆ ಆಗ್ತೈತೆ ಗುಲಾಬಿ, ಯಾಕೆ ಅಂತ ಗೊತ್ತಿಲ್ಲ, ಒಂಥರ ಆಗ್ತೈತೆ. ಹೌದಾ? ಯಾವಾಗಿಂದ? ಏನು ಒಬ್ಬಟ್ಟು ತಿಂದ್ಮೇಲೆ ಹಿಂಗೆ ಆಗ್ತೈತಾ ಅಥವಾ ಏನು? ಹಂಗೇನಿಲ್ಲ, ಇದ್ಕಿದಂಗೆ ಯಾಕೋ ವಾಂತಿ ಬಂದಂಗಾಯ್ತು ನನಗೆ. ಯಾಕೋ ವಾಂತಿ ಬಂದಂಗೆ ಆಗ್ತೈತೆ, ಬಂದ್ರೆ ಇಲ್ಲಿ ವಾಂತಿನೇ ಆಗೋಯ್ತು. ಯಾಕೋ ಒಂಥರ ಆಗ್ತೈತಿ. ವಾಂತಿ ಬಂದಂಗೆ ಆಗ್ತೈತಿ, ಬರ್ತಾ ಇಲ್ಲ. ಒಂದು ಸ್ವಲ್ಪ ಬಂತು, ಅದು ಹಸ್ರು ಹಸ್ರು ಹಳದಿ ಕಲರ್ ಆಗೈತೆ. ಇದು ಏನು ಅಂತ ಗೊತ್ತಿಲ್ಲಪ್ಪ. ನಾನೇನಂತ ಆಗದೆ ಇರೋಂಥದ್ದು ಏನು ತಿಂದಿಲ್ಲ, ಅಳಸಿದ್ ಪಳಸಿದ್ದೇನು. ಇದ್ಯಾಕೆ ಹಿಂಗಾಗ್ತೈತೆ? ಅಯ್ಯೋ, ಹೌದಾ? ಹಂಗಾದ್ರೆ ನನ್ಗೆ ಯಾಕೋ ಇದು ಅದೇ ಇರಬೇಕು ಅಂತ ಅನ್ಸುತ್ತೆ. ಅದೇನಾ ಹಂಗಂದ್ರೆ? ಆಹಾಹಾಹಾಹಾ. ಏನು ಗೊತ್ತಿಲ್ಲಮ್ಮ, ಕೇಳ್ತಾ ಇದೆಯಲ್ಲಮ್ಮ ಮಲ್ಲಿ. ಹಾ, ಆಲೆ ಒಂದು ಮಗುನ ಎತ್ತಿದ್ಯಾ, ನಿನಗೆ ಈ ಥರ ವಾಂತಿ ಯಾಕಾಗುತ್ತೆ ಅಂತ ಗೊತ್ತಿಲ್ವಾ? ನೀನು ಮತ್ತೆ ಬಸ್ರಿ ಆಗಿರ್ಬೇಕು ಅನ್ಸುತ್ತೆ, ಅದಕ್ಕೆ ವಾಂತಿ ಮಾಡ್ತಾ ಇದೀಯಾ ಮಲ್ಲಿ. ನಿನ್ಗೆ ಎರಡನೇ ಮಗು ಆಗುತ್ತೆ ಅನ್ಸುತ್ತೆ. ಎರಡನೇ ಮಗುನಾ? ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ ಗುಲಾಬಿ. ಇದೇನಕ್ಕೋ ಪಿತ್ತಕ್ಕೋ ಏನ್ಕನೋ ಆಗಿರ್ಬೇಕೇನೋ. ಎರಡನೇ ಮಗು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಇರು. ಏ ಮಲ್ಲಿ, ನನ್ನ ಹತ್ರ ಯಾಕೆ ಮುಚ್ಚಿಡ್ತೀಯ? ನಾನು ನಿನ್ನಂಗೆ ಹೆಂಗ್ಸೆ ತಾನೆ. ಹಾ, ನಿನಗೆ ಇನ್ನೊಂದು ಮಗು ಬೇಕು ಅಂತ ಆಸೆ ಇಲ್ವಾ ಹೇಳು? ಅಲ್ಲ, ಆಸೆ ಏನೋ ಐತೆ, ಆದ್ರೆ ಅದು ಈ ವಾಂತಿ ಆ ಬಸ್ರಿದೆ ವಾಂತಿ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಅದಕ್ಕೆ ಹಂಗಂದೆ. ಏ ಸುಮ್ಮನೆ ಇರು, ಇದು ಅದೇ ವಾಂತಿನಿ. ನಿನಗೆ ಒಂದು ಗಂಡು ಮಗು ಆಗ್ಲಿ, ಒಂದು ಹೆಣ್ಣು ಹುಡುಗಿ ಆಗೈತೆ, ಒಂದು ಗಂಡು ಆಗ್ಲಿ. ಚೆನ್ನಾಗಿರುತ್ತೆ. ಅವಾಗ ಸಾಹುಕಾರರಿಗೆ ಒಂದು ವಂಶೋದ್ಧಾರಕ ಬಂದಂಗೆ ಆಗುತ್ತೆ. ಅಲ್ಲ, ನನಗೂ ಬೇಕು ಅಂತ ಅನ್ಸುತ್ತೆ, ಗಂಡು ಮಗು ಇರಬೇಕು ಒಂದು ಅಂತನ. ಈಗೇನೋ ನಮ್ಮ ಅತ್ತೇನೋ ಸುಮ್ಮನಿದ್ದಾರೆ, ಮುಂದೆ ಆಗದೆ ಇದ್ರೆ ಅವರೂ ಮಾತಾಡ್ತಾರೆ. ಈಗಲೇ ಆದ್ರೆ ಒಳ್ಳೇದು. ಅದು ಅದೇನಾ ಅಂತ ನನಗೆ ಅನುಮಾನ. ಅದೇ ಮಲ್ಲಿ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ಬೇಕು ಅಂದ್ರೆ ಪಂಡಿತರ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಬ. ಹಾ, ಏನಾಗೈತೆ ಬಸ್ರಿನ ಇಲ್ವಾ ಅಂತ ಹೇಳಿ. ಹಾ, ನಿನಗೆ ಗೊತ್ತಾಗಿರುತ್ತಮ್ಮ. ನೀನು ತಿಂಗಳ ತಿಂಗಳ ಇದಾಗ್ತಿದ್ಯಲ್ಲ, ತಿಂಗಳು ರಜೆ, ತಿಂಗಳು ರಜೆ ಆಗಿದೆಯೋ ಇಲ್ವೋ, ಹಾ, ಅದನ್ನೇ ಲೆಕ್ಕ ಹಾಕೊಂಡ್ರೆ ಅಲ್ಲೇ ಗೊತ್ತಾಗುತ್ತೆ. ಅದನ್ನೆಲ್ಲ ನಾನು ನಿನ್ಗೆ ಹೇಳ್ಕೊಡ್ಬೇಕು? ಅದೇನೋ ಹೇಳ್ತಾರಲ್ಲ, ಆರೆತ್ತೊಳಗೆ ಮೂರೆತ್ತೋಳು ಹೇಳಿದ್ರು ಅಂತಾನೆ. ನನಗೆ ಇನ್ನೂ ಒಂದು ಮಗುನೂ ಆಗಿಲ್ಲ, ನನಗೆ ಅಷ್ಟೆಲ್ಲ ತಿಳ್ಕೊಂಡಿದೀನಿ. ನೀನು ಮಗುನ ಎತ್ತಿ ಬೆಳೆಸಿ ಆಡ್ಸಿರೋಳು, ನಿನಗೆ ಗೊತ್ತಿಲ್ವಾ ಅದೆಲ್ಲನ? ಹಾ, ನಿನಗೇನು ಹೇಳ್ಕೊಡ್ಬೇಕಾ ನಾನು?
ಅದು ಸರಿನೇ. ನಾನು ತಿಂಗಳು ರಜೆ ಆಗಿಲ್ಲ, ಈ ಒಂದು 15 ದಿವಸ ಆಯ್ತೇನಪ್ಪ, ನಾನು ಮರ್ತೇ ಬಿಟ್ಟಿದ್ದೀನಿ ಅದ್ರ ಬಗ್ಗೆ. ನನಗೆ ಯೋಚನೆನೇ ಇಲ್ಲ. ಈ ಆಸ್ತಿ ವಿಚಾರ, ನಮ್ಮ ತಮ್ಮನ ಮದುವೆ, ಆಮೇಲೆ ಇದೇನು ಏನೇನೋ ಮಾತುಕತೆ ಆಯ್ತಲ್ಲ ಗೃಹ ಪ್ರವೇಶದ್ದು ಅದು ಇದು, ಆ ವಿಷಯದಲ್ಲಿ ನಾನು ಮರ್ತೇ ಬಿಟ್ಟಿದ್ದೆ. 15 ದಿವಸ ಆಯ್ತು ಅನ್ಸುತ್ತೆ ನಾನು ತಿಂಗಳು ರಜೆ ಆಗಿ. ಗುಲಾಬಿ, ಗುಲಾಬಿ, ಏನಾಯ್ತು? ಯಾಕೋ ಬೇಜಾರಾದೆ? ಹಾ, ಏನಾಯ್ತು? ಏನೂ ಇಲ್ಲ ಬಿಡು ಮಲ್ಲಿ. ಹೆಂಗೋ ನಿನಗೊಂದು ಗಂಡು ಪಾಪು ಆದ್ರೆ ಅಷ್ಟೇ ಸಾಕು. ನನಗೂ ತುಂಬಾ ಖುಷಿ ಆಗುತ್ತೆ. ಹೌದಾ? ನೀನ್ ಯಾಕೋ ಬೇಜಾರು ಮಾಡ್ಕೊಂಡಲ್ಲ, ಏನಾಯ್ತು? ಹಾ, ನಿನ್ ಮನ್ಸಾಗ ಏನಿದೆ ಅಂತ ನನಗೂ ಗೊತ್ತು ಬಿಡು ಗುಲಾಬಿ. ಹಾ, ಹಂಗೇನಿಲ್ಲ ಮಲ್ಲಿ. ಅಲ್ಲ ಅದಲ್ಲ, ನಿನ್ಗೂನು ಒಂದ್ ಪಾಪು ಆಗ್ಬೇಕಾಗಿತ್ತು, ನಿನ್ಗೂನು ತಾಯಿ ಆಗ್ಬೇಕು ಅನ್ನೋ ಆಸೆ ಇರುತ್ತೆ ಅಲ್ವಾ? ಹಂಗೆ ನಿನ್ಗಾಗಿಲ್ವಲ್ಲ, ಅದಕ್ಕೆ ಬೇಜಾರ್ ಮಾಡ್ಕೊಂಡೆ ತಾನೆ? ಹಾ, ಅದೇ ನಿನ್ಗೆ ಮನ್ಸಾಗೆ ಇವಾಗ ಅದೇ ಬಂದಿರುತ್ತೆ, ನೋಡ್ದ ಇವಳಿಗೆ ಎರಡನೇ ಪಾಪು ಆಗ್ತಿದೆ, ನನ್ಗಿನ್ನೂ ಒಂದು ಆಗಿಲ್ವಲ್ಲಪ್ಪ ಅಂತನ ಬೇಜಾರ್ ಮಾಡ್ಕೊಂಡಿದ್ಯಾ? ಹಾ ಅಲ್ವಾ? ಅಯ್ಯೋ ಹಂಗೆಲ್ಲ ಏನೂ ಇಲ್ಲ ಮಲ್ಲಿ, ನಿನಗೆ ಪಾಪು ಆದ್ರೆ ನಾನೇ ಯಾಕೆ ಬೇಜಾರ್ ಮಾಡ್ಕೊಂಬ್ಲಿ? ನೀನೇನ್ ಮಾಡ್ತೀಯ ಹೇಳು, ನನಗಾಗದೆ ಇರೋದಕ್ಕೆ? ಆ ಥರ ಏನು ಬೇಜಾರೇನಿಲ್ಲ, ನನಗೂ ತುಂಬಾ ಖುಷಿನೇ. ಹಾ, ನಿನ್ ಮಕ್ಳನ್ನೇ ನನ್ನ ಮಕ್ಳ ತರ ನೋಡ್ಕೊಂತೀನಿ ನಾನು. ಕಾವೇರಿ ಅಂದ್ರೆ ನನಗೆ ತುಂಬಾ ಇಷ್ಟ. ಹಾ ಅಲ್ಲ, ಅರ್ಥ ಆಗುತ್ತೆ, ನೀನು ಎಷ್ಟು ಚೆನ್ನಾಗಿ ನೋಡ್ಕೊಂತೀಯ ಪದ್ದುನು ಕಾವೇರಿನು ಅಂತ ನಾನು ನೋಡ್ತಲೇ ಇದ್ದೀನಿ ಬಿಡು. ಆದ್ರೆ ನಿಂದೆ ಅಂತ ನಿನ್ನ ಹೊಟ್ಟೆಲಿ ಒಂದು ಪಾಪು ಆದ್ರೆ ನಿನ್ಗೆ ತುಂಬಾ ಸಂತೋಷ ಆಗುತ್ತೆ ಅಲ್ವಾ? ಅದನ್ನ ಹೇಳ್ದೆ. ಹಾ, ನಿನ್ಗಿರೋ ಒಳ್ಳೆ ಮನ್ಸಿಗೆ ನಿನಗೂ ಹಾಗೆ ಆಗುತ್ತೆ, ಏನು ಯೋಚನೆ ಮಾಡಬೇಡ, ಸುಮ್ಮನೆ ಇರು. ಏನೋ ಬಿಡು ಮಲ್ಲಿ, ನೋಡ್ಕಮ್ಮನ, ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂಡು ಇವಾಗ? ನಿನಗೆ ಎರಡನೇ ಪಾಪು ಆಗ್ತೈತಲ್ಲ, ಅಷ್ಟೇ ಸಾಕು ಬಿಡು. ನಡಿ ಪಂಡಿತ ಹತ್ರ ಹೋಗಿ ಯಾವ್ದಕ್ಕೂ ಒಂದ್ಸಲ ತೋರ್ಸ್ಕೊ ಬರೋಣ. ಥೂ, ಇಲ್ಲಿ ಯಾರೋ ವಾಂತಿ ಮಾಡಿದ್ದಾರೆ. ಅಯ್ಯ ಗುಬ್ಬಲಿ ಆಂಟಿ, ಯಾರು? ನೀನೆ ವಾಂತಿ ಮಾಡಿದ್ದಿಲ್ಲ? ಥೂ, ಇಲ್ಲೇ ವಾಂತಿ ಮಾಡಿದ್ದೀರಲ್ಲ. ಏ ಪದ್ದು, ನಾನಲ್ಲ, ಮಲ್ಲಿ ವಾಂತಿ ಮಾಡಿದ್ದು. ಬಿಡು, ನೀರು ಒಯ್ದ್ರೆ ಹೋಗುತ್ತೆ, ಒಂದಿಷ್ಟು ನೀರು ತಂದು ಹಾಕ್ ಬಾ. ನಾವಿಲ್ಲೇ ಪಂಡಿತರ ಮಾತಕ್ಕೆ ಹೋಗಿ ಬರ್ತೀವಿ. ಹೌದಾ, ಪಂಡಿತರ ತಕ? ಯಾಕೆ, ಏನಾಗೈತೆ? ನಿನಗ್ ಚೆನ್ನಾಗಿಲ್ವೇ? ಚೆನ್ನಾಗಿದ್ದೀವಿ. ಮಲ್ಲಿ ವಾಂತಿ ಮಾಡೋದ್ಲಲ್ಲ, ಅದಕ್ಕೆ ತೋರಿಸ್ಕೊ ಬರಕ್ ಹೋಗ್ತಾ ಇದ್ದೀವಿ. ಒಂದಿಷ್ಟು ನೀರ್ ತಂದು ಹಾಕು, ಹೋಗುತ್ತೆ, ಅದೇನು ಆಗಲ್ಲ. ಹಾ ಬಾ ಮಲ್ಲಿ, ನಾವು ಹೋಗ್ ಬರೋಣ. ಏನಾಗೈತೆ ಮಲ್ಲಿಗೆ? ಯಾಕೆ ಚೆನ್ನಾಗಿಲ್ವೇನಪ್ಪ? ಅಯ್ಯೋ, ನಿಂಗತ್ತಿಗೆ ಹೋಗಿ ಹೇಳ್ ಬರ್ಬೇಕಾಗಿತ್ತು, ಮಲ್ಲಿ ವಾಂತಿ ಮಾಡಿದ್ಲು ಅಂತಾನ. ಚೆನ್ನಾಗಿಲ್ಲ. ಕಾವೇರಿ ಎಲ್ಗೋದ್ಲು? ಆಗ ಬಂದ್ಲು ಕಾವೇರಿ, ಬಾರೆ, ಅಲ್ಲಿ ಮಮ್ಮೈ ವಾಂತಿ ಮಾಡೈತೆ, ನೋಡ್ಕೊಂಬ ತುಳ್ದಿಯಾ. ತೂ, ಯಾರ್ ವಾಂತಿ ಮಾಡಿದ್ದಿಲ್ಲಿ? ಇನ್ಯಾರು, ನಿಮ್ಮ ಅಮ್ಮಯ್ಯನೇ. ಹಾ, ನಿಮ್ಮ ಅಮ್ಮಗೆ ಯಾಕ ವಾಂತಿ ಆಗೈತೆ, ಅದಕ್ಕೆ ಗುಬ್ಬಲಿ ಆಂಟಿ ಪಂಡಿತ್ರ ಮಂತ ಕರ್ಕೊಂಡೋಗೈತೆ ತೋರಿಸ್ಕೆ ಬರಕ್ಕೆ, ಅದಕ್ಕೆ ನೀರ್ ಹಾಕ್ಬೇಕಂತೆ. ಹೌದಾ, ಅಮ್ಮಗೆ ಚೆನ್ನಾಗಿಲ್ವೇ? ಅಮ್ಮಗೆ ಯಾಕ ಚೆನ್ನಾಗಿಲ್ವಂತೆ, ವಾಂತಿ ಮಾಡ್ಕೊಂಡೈತೆ. ನಡಿ, ನಿಮ್ಮ ಅಜ್ಜಿಗೆ ಹೋಗಿ ಹೇಳ್ ಬರೋಣ. ಸರಿ ಬಾ, ನೋಡ್ಕೊಂಡ್ ನಡಿ. ಆಮೇಲೆ ವಾಂತಿ ಮಾಡಿರೋದ್ರಕ್ಕೆ ಕಾಲ್ಗಿಲಿಕ್ಕಿ ಆತು ವಾಸನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.